ನಿಮ್ಮ ಆಲೋಚನೆಗಳಿರ್ಬೋದು, ನಿಮ್ಮ ವ್ಯಕ್ತಿತ್ವ ಇರಬಹುದು. ಯಾಕಂದರೆ ಸುಮಾರು ವರ್ಷಗಳಿಂದ ನಾವು ಕೂಡ ನೋಡ್ತಾ ಇದ್ದೀವಿ ನಿಮ್ಮನ್ನು. ಯಾಕಂದರೆ ಸಿನಿಮಾ ರಂಗದಿಂದ ಇರ್ಬೋದು, ಸಾಮಾಜಿಕ ಕೆಲಸಗಳಲ್ಲಿರ್ಬೋದು. ಬಟ್ ಇವತ್ತಿನ ಬೆಳವಣಿಗೆಯನ್ನು ನೋಡ್ತಾ ಇದ್ದಾಗ ನಾವು, ಯಾಕಂದರೆ ಫಸ್ಟ್ ಒಬ್ಬ ಪರಿಚಯ ಆಗಿದ್ದು ನೀವು ಒಬ್ಬ ಚಿತ್ರರಂಗದ ಮುಖಾಂತರವಾಗಿ ಆ ಒಂದು ಪ್ರಶ್ನೆಯನ್ನು ಕೇಳ್ತಿರುವಂಥದ್ದು ನಾನು. ಯಾಕಂದರೆ ಇವತ್ತಿನ ಬೆಳವಣಿಗೆಗಳನ್ನು ಈ ಕೆಲವೊಂದಿಷ್ಟು ದರ್ಶನ್ ಅವರ ವಿಚಾರಗಳಿರ್ಬೋದು, ರಮ್ಯಾ ಅವರ ಇತ್ತೀಚೆಗೆ ಮೊನ್ನೆ ನಡೆದಂತಹ ಒಂದಿಷ್ಟು ಕಮೆಂಟ್ಗಳ ವಿಚಾರ ನಾನು ಆವಾಗಲೇ ಹೇಳ್ತಾ ಇದ್ದೆ. ಒಬ್ಬ ಸೆಲೆಬ್ರಿಟಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಬೇಕಂದ್ರೆ ಭಯ ಬಿಡುವಂತಹ ಒಂದು ಸಂದರ್ಭ ಇವತ್ತು ಬಂದಿದೆ ನಮಗೆ. ಯಾಕಂತಂದರೆ ಅಷ್ಟು ಜನಗಳು ಕೂಡ ಆ ರೇಂಜಿಗೆ ಒಂದು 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 ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ಬಟ್ ಅವು ಎಲ್ಲ ಒಂದು ಕಡೆ ಸೈಬರ್ ಕ್ರೈಮ್ಗೆ ಹೋಗಿ ಸಾಕಷ್ಟು ವಿಚಾರಗಳು ನಡೆದ್ವು ಕೂಡ, ಘಟನೆಗಳು ನಡೀತಾ ಇದೆ ಕೂಡ. ಬಟ್ ಇದ್ರ ಬಗ್ಗೆ ಮಾತನಾಡುವಂಥದ್ದಾದರೆ ಏನು ಹೇಳ್ತೀರಾ ಸರ್ ನೀವು?
ನಮಗೆ ಇದನ್ನು ಬರೀ ರಮ್ಯಾ ಮತ್ತು ಕೆಲವು ದರ್ಶನ್ ಫ್ಯಾನ್ಸ್ ಅನ್ನೋ ರೀತಿಯಲ್ಲಿ ನಾನು ನೋಡೋನಲ್ಲ. ನಮಗೆ ಒಂದು ಸಮಾಜದಲ್ಲಿ ಲಾರ್ಜರ್ ಇಶ್ಯೂನಲ್ಲಿ ನೋಡಿದಾಗ ಸಮಾಜದಲ್ಲಿ ನಮಗೆ ಟೀಕೆ ಟಿಪ್ಪಣಿಗಳು ಬೇಕು, ನಮಗೆ ಚರ್ಚೆ ವಿಶ್ಲೇಷಣೆ ಬೇಕು. ಅವೇ ಒಂದು ಪ್ರಜಾಪ್ರಭುತ್ವವನ್ನು ಗಟ್ಟಿ ಮಾಡುತ್ತೆ, ಒಂದು ಅಭಿವ್ಯಕ್ತಿ ಸ್ವತಂತ್ರದಲ್ಲಿ ಅದು ಬೇಕೇ ಬೇಕು.